ನಮ್ಮ SURAT NAAGU KANNADA ಚಾನಲ್ಗೆ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ, ಅಣ್ಣ ಡ್ರೆಸ್ ತೋರಿಸ್ತಾ ಇದ್ದಿ, ಸ್ಯಾರೀಸ್ ತೋರಿಸ್ತಾ ಇದ್ದಿ, ಆದರೆ ನಮ್ಮ ಟೈಲರ್ಗಾಗಿ ಏನಾದರೂ ಒಂದು ವೀಡಿಯೋ ಮಾಡಬಾರ್ದಾ ಅಂತಂದರೆ ಸ್ಯಾರಿ ಪೆಟ್ಟಿಕೋಟು, ಫಾಲ್ಸು, ಅಸ್ತರ್ಸ್ ಅಂತ ಈ ಥರ ರಿಕ್ವೈರ್ಮೆಂಟ್ ಬಂದಿದ್ದದಕ್ಕೆ ನಾನಿರೋದು ಸೂರತ್ತಲ್ಲೇ ಅಲ್ಲ, ನಾನು ವಿಸಿಟ್ ಮಾಡಿದ್ದೀನಿ ಸೂರತದಲ್ಲಿ. ಈ ಥರ ಮ್ಯಾಚಿಂಗ್ ಸೆಂಟರ್ ಮೆಟೀರಿಯಲ್ಗೆ ಫೇಮಸ್ ಆಗಿರುವ ಮ್ಯಾನುಫ್ಯಾಕ್ಚರರ್ ಜೈ ಅಂಬಾಪತಿ ಪ್ರಾಡಕ್ಟ್. ಇವರ ಫ್ಯಾಕ್ಟ್ರಿ ಹೆಸರು ಬಂದು ಜೈ ಅಂಬಾಪತಿ ಪ್ರಾಡಕ್ಟ್ಸ್ ಅಂತ. ಸೊ ನೋಡಿ, ಇವೆಲ್ಲ ಕೂಡ ಅಸ್ತರ್ಸು, ಬ್ಲೌಸಸ್ಸು, ಸ್ಯಾರಿ ಪೆಟ್ಟಿ ಕೋಟ್ಸು, ಆ ಬ್ಲೌಸ್ ಪೀಸಲ್ಲಿ ಮತ್ತು ನಿಮಗೆ ಹ್ಯಾಂಡ್ ವರ್ಕು, ಮಗ್ಗಮ್ ವರ್ಕು, ಇವೆಲ್ಲ ಇವೆಲ್ಲ ಕೂಡ ನಿಮಗೆ ಫ್ಯಾಕ್ಟ್ರಿ ರೇಟಲ್ಲೇ ಸಿಗುತ್ತೆ. ಆರ್ಡರ್ ಮಾಡಬೇಕು ಅಂತಂದರೆ ಇವರ ನಂಬರ್ ವೀಡಿಯೋ ಮೇಲಿದೆ. ಸೂರತ್ ಬಂದರೆ ವಿಸಿಟ್ ಮಾಡಿ, ಬರೋಕ್ಕಾಗಲ್ಲ ಅಂತಂದರೆ ಆನ್ಲೈನ್ ಆರ್ಡರ್ ಕೊಡಿ. ಮಿನಿಮಮ್ ಆರ್ಡರು ಐದು ಸಾವಿರ, ಹತ್ತು ಸಾವಿರ ಈ ಥರ ನಿಯಮ ಏನೂ ಇಲ್ಲ. ಒಂದು ಸಾವಿರ ರೂಪಾಯಿ ಕೂಡ ನೀವು ಆರ್ಡರ್ ಮಾಡಿ ತರಿಸ್ಕೋಬೋದು. ಬಟ್ಟೆ ಕ್ವಾಲಿಟಿ ಇರುತ್ತೆ, ಶಾಪ್ ಗ್ಯಾರಂಟಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರುತ್ತೆ, ವಾಟ್ಸಪ್ ವೀಡಿಯೋ ಕಾಲ್ ಸೌಲಭ್ಯವೂ ಇರುತ್ತೆ. ಇದು ಮತ್ತು SURAT NAAGU KANNADA YouTube channel ಕಡೆಯಿಂದ ನಿಮಗಾಗಿ ನಾನು ಮಾಡಿರುವ ವಿಡಿಯೋ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಮೇಲೆ ಆಲನ್ನು ಕ್ಲಿಕ್ ಮಾಡಿ. ನಮ್ಮ ಚಾನಲ್ದಿಂದ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ದಿಂದ. ಧನ್ಯವಾದ.